Hi hello welcome to the channel. ಇವತ್ತು ನಾವು ಮೈಸೂರು ಬಂದಿದ್ವಲ್ಲ ದಸರಾ ಟೈಮಲ್ಲಿ, ಅದಾಗಿ ವಿಡಿಯೋ ಲೇಟಾಗಿ ಹಾಕ್ತಿದ್ದೀನಿ. ಫಿಶ್ ಅಕ್ವೇರಿಯಮ್ಗೆ ಬಂದಿದ್ದೀವಿ, ಮೈಸೂರಲ್ಲಿರುವುದು. ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾವು ಬಂದಿರೋದು. ನೋಡೋಕ್ಕೆ ಎಲ್ಲ ಥರದ ವೆರೈಟೀಸ್ ಫಿಶ್ಗಳಿದ್ವು. ಚಿಕ್ಕದ್ರಿಂದ ಹಿಡಿದು ದೊಡ್ಡದುವರೆಗೂ ಫಿಶ್ ಇದ್ವು. ನೋಡ್ತಿ ಇಲ್ಲಿ ಕಾಣ್ತಿದಾವಲ್ಲ, ನೋಡ್ತಿದ್ದೀರಲ್ಲ, ವೆರೈಟಿ ವೆರೈಟಿ ಕಲರ್ ಕಲರ್ ಎಷ್ಟು ಚೆನ್ನಾಗಿ ಕಲರ್ ಸ್ಟಾರ್ ಫಿಶ್ಶು, ಒಂಥರ ಪಿಕಾಕ್ ಕಲರಿಂದ ಒಂದಿತ್ತು. ಅದೆಲ್ಲ ಎಷ್ಟು ಚೆನ್ನಾಗಿ ಕಲರ್ಫುಲ್, ಒಂಥರ ಮೈಂಡ್ ರಿಫ್ರೆಶ್ ಆಗಂಗೆ ಎಲ್ಲ ಫಿಶ್ಗಳು ಇದ್ವು. ವೆರೈಟಿ ವೆರೈಟಿ ಫಿಶ್ಗಳಿದ್ವಲ್ಲ, ನೋಡಿದರೆ ತುಂಬ ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡ್ತಿದ್ದೀರಲ್ಲ, ಬ್ಲ್ಯಾಕ್ ಯೆಲ್ಲೋ ವೈಟ್ ಮಿಕ್ಸ್ ಇರೋದು ಫಿಶ್ಗಳು ಎಷ್ಟು ಚೆನ್ನಾಗಿದ್ವು. ಇದನ್ನು ವಿಡಿಯೋ ಮಾಡಾಕನ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ವಿಡಿಯೋ ಮಾಡಾಕ್ತಾ ಇದ್ದೀನಿ, ಶಾರ್ಟ್ಸ್ ವಿಡಿಯೋ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾಕಂದರೆ ಚಿ ಹಾಕಿರೋದೇ ಚಿಕ್ಕ ವಿಡಿಯೋ, ಅದರಲ್ಲಿ ಸ್ಕಿಪ್ ಮಾಡಬೇಡ್ರಿ. ತುಂಬ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಮಗೂ ಖುಷಿಯಾಗುತ್ತೆ. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for.